ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Kiran Raj ಹಾಗೂ ಭವ್ಯಗೌಡ ಮತ್ತು ನಮ್ರತಗೌಡ ಅಭಿನಯದ ಬಹುನಿರೀಕ್ಷಿತ ಧಾರಾವಾಹಿ ಕರ್ಣ ಅಂದುಕೊಂಡ ಸಮಯಕ್ಕೆ ಪ್ರಸಾರವಾಗಿಲ್ಲ. ಜೂನ್ ಹದಿನಾರರಂದು ಪ್ರಸಾರ ಆರಂಭಿಸಬೇಕಿದ್ದ ಈ ಸೀರಿಯಲ್ ಕೊನೆ ಕ್ಷಣದಲ್ಲಿ ಪೋಸ್ಟ್ಪೋನ್ ಆಗಿತ್ತು. ಇದು ಅಭಿಮಾನಿಗಳಿಗೆ ಖುಷಿ ನೀಡಿತ್ತು. ಇದೀಗ ಕರ್ಣ ಧಾರಾವಾಹಿಯು ಹೊಸ ಪ್ರಸಾರ ದಿನಾಂಕ ಬಹಿರಂಗವಾಗಿದೆ. ಇನ್ನು ಇದರ ಮೊದಲ ಸಂಚಿಕೆ ಹೇಗಿತ್ತು ಅನ್ನೋದನ್ನು ನೀವೇ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ನಟ ಕಿರಣ್ ರಾಜ್ ಅಭಿನಯದ ಕರ್ಣ ಸೀರಿಯಲ್ ಬಹಳ ನಿರೀಕ್ಷೆ ಮೂಡಿಸಿತ್ತು. ಅದರಲ್ಲೂ ಈ ಧಾರಾವಾಹಿಯಲ್ಲಿ ಕಿರಣ್ ರಾಜ್ಗೆ ನಾಯಕಿಯರಾಗಿ ಭವ್ಯಗೌಡ ಮತ್ತು ನಮ್ರತಾ ಗೌಡ ನಟಿಸ್ತಾ ಇದ್ದಾರೆ. ಹಾಗಾಗಿ ನಿರೀಕ್ಷೆ ಕೂಡ ಡಬಲ್ ಆಗಿತ್ತು. ಎಲ್ಲ ಅಂದುಕೊಂಡಂತೆ ಆಗಿದ್ದರೆ ಜೂನ್ ಹದಿನಾರರಿಂದ ಜೀ ಕನ್ನಡದಲ್ಲಿ ರಾತ್ರಿ ಎಂಟು ಗಂಟೆಗೆ ಕರ್ಣ ಧಾರಾವಾಹಿ ಪ್ರಸಾರವಾಗಬೇಕಿತ್ತು. ಕಾರಣಾಂತರಗಳಿಂದ ಅದು ಸಾಧ್ಯವಾಗಲಿಲ್ಲ. ಇದೀಗ ಈ ಧಾರಾವಾಹಿ ಹೊಸ ಪ್ರಸಾರ ದಿನಾಂಕವನ್ನು ಬಹಿರಂಗಪಡಿಸಿದೆ. ಹೌದು, ಕಿರಣ್ ರಾಜ್ ಅಭಿನಯದ ಕರ್ಣ ಧಾರಾವಾಹಿಯು ನಿನ್ನೆಯಷ್ಟೇ ಜುಲೈ ಮೂರರಿಂದಲೇ ರಾತ್ರಿ ಎಂಟು ಗಂಟೆಗೆ ಪ್ರಸಾರವನ್ನು ಆರಂಭಿಸಿದೆ. ಪ್ರೋಮೋದಿಂದಲೇ ಭಾರೀ ನಿರೀಕ್ಷೆಯನ್ನು ಹುಟ್ಟುಹಾಕಿದ್ದ ಈ ಧಾರಾವಾಹಿ ಮೇಲೆ ವೀಕ್ಷಕರು ನಿರೀಕ್ಷೆ ಬೆಟ್ಟದಷ್ಟಿತ್ತು. ಅದಕ್ಕೀಗ ನಿನ್ನೆಯಿಂದ ರಾತ್ರಿ ಎಂಟು ಗಂಟೆಗೆ ತೆರೆ ಬಿದ್ದಿದೆ. ಇನ್ನು ನೀವು ಕೂಡ ಜಿ ಫೈವ್ ಹೊಂದಿದ್ದರೆ ಮೊದಲ ಸಂಚಿಕೆಯನ್ನು ಈಗಾಗಲೇ ನೋಡಿರಬಹುದು. ಇನ್ನು ಕರ್ಣ ಧಾರಾವಾಹಿಯ ಮೊದಲ ಸಂಚಿಕೆಯಲ್ಲಿ ಏನೇನಿದೆ ಅಂತ ನೋಡೋದಾದರೆ, ಕರ್ಣನ ಫ್ಯಾಮಿಲಿಯನ್ನು ಪರಿಚಯ ಮಾಡಿಕೊಡಲಾಗಿದೆ. ಅಜ್ಜಿಯಾಗಿ ಆಶಾಲತಾ, ಕರ್ಣನ ತಂದೆ ರಮೇಶ್ ವಶಿಷ್ಠ, ಟಿ ಎಸ್ ನಾಗಾಭರಣರವರು ಮುಂತಾದವರ ಪರಿಚಯ ಮಾಡಿಕೊಡಲಾಗಿದೆ. ಕರ್ಣನನ್ನು ಕಂಡರೆ ತಂದೆಗೆ ಇಷ್ಟವಿಲ್ಲ. ಟಿವಿಯಲ್ಲಿ ಕರ್ಣನ ಮುಖ ಕಂಡರೆ ತಂದೆಗೆ ಟಿವಿಯನ್ನೇ ಒಡೆದು ಹಾಕುವಷ್ಟು ಕೋಪ. ಅಜ್ಜಿ ಮತ್ತು ಅಮ್ಮನಿಗೆ ಕರ್ಣನನ್ನು ಕಂಡರೆ ಮುದ್ದು. ಇನ್ನು ವೈದ್ಯನಾಗಿರುವ ಕರ್ಣನಿಗೆ ಯಾರೇ ಕಷ್ಟದಲ್ಲಿದ್ದರೂ ಕೂಡ ಸಹಾಯ ಮಾಡುವ ಗುಣವಿದೆ. ಹಾಗೆಯೇ ಮೊದಲ ಸಂಚಿಕೆಯಲ್ಲಿ ಭವ್ಯಗೌಡ ಮತ್ತು ನಮ್ರತಾ ಗೌಡ ಅವರ ಪಾತ್ರಗಳನ್ನು ಪರಿಚಯ ಮಾಡಿಕೊಡಲಾಗಿದೆ. ಇವರಿಬ್ಬರ ತಾಯಿ ಪಾತ್ರದಲ್ಲಿ ಬಹಳ ದಿನಗಳ ನಂತರ ಹಿರಿಯ ನಟಿ ಗಾಯತ್ರಿ ಪ್ರಭಾಕರ್ ಕಾಣಿಸಿಕೊಂಡಿದ್ದಾರೆ. ಮೊದಲ ಸಂಚಿಕೆಯು ಬಹಳ ಸೊಗಸಾಗಿ ಮೂಡಿಬಂದಿದೆ. ಫ್ಯಾಮಿಲಿ ಆಡಿಯನ್ಸ್ಗೆ ಕರ್ಣ ಇಷ್ಟವಾಗುವ ಸೂಚನೆ ನೀಡಿದ್ದಾರೆ. ಅಂದಹಾಗೆ ಈ ಧಾರಾವಾಹಿಯನ್ನು ಶ್ರುತಿ ನಾಯ್ಡು ಅವರು ನಿರ್ಮಾಣ ಮಾಡಿದ್ದು ಅದ್ದೂರಿ ತಾರಾ ಬಳಗವನ್ನು ಹೊಂದಿದೆ. ಇನ್ನು ಕರ್ಣ ಎಂಬ ಹೆಸರಿನಲ್ಲೇ ಕರ್ಣನ ಗುಣ ಇರುವಂತಹ ಕರ್ಣ ಕಿರಣ್ ರಾಜ್ ಅಂತಲೇ ಹೇಳ್ಬೋದು ಧಾರಾವಾಹಿಯಲ್ಲಿ. ಇನ್ನು ಹುಟ್ಟುವ ಮೊದಲೇ ಶಾಪಗ್ರಸ್ತ, ತನ್ನದಲ್ಲದ ತಪ್ಪಿಗೆ ಜೀವನ ಪೂರ್ತಿ ಪರಿತಪಿಸಿದವನು. ಹೆಜ್ಜೆ ಹೆಜ್ಜೆಗೂ ದ್ವೇಷ, ಅಸೂಯೆ, ಹತಾಶೆ, ನಿರಾಶೆ, ನೋವು, ಅವಮಾನಗಳಿಗೆ ಗುರಿಯಾದವನು ಕರ್ಣ ಅಂತಲೇ ಹೇಳ್ಬೋದು. ಇನ್ನು ಮುಂಬರುವ ಸಂಚಿಕೆಗಳು ಯಾವ ರೀತಿಯಲ್ಲಿ ಹೊಸ ಹೊಸ ತಿರುವುಗಳೊಂದಿಗೆ ಮೂಡಿಬರುತ್ತೆ ಅಂತ ಕಾದು ನೋಡಬೇಕಾಗಿರುವಂಥದ್ದು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಕರ್ಣ ಧಾರಾವಾಹಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಕರ್ಣ ಧಾರಾವಾಹಿಯ ಮೊದಲನೇ ಸಂಚಿಕೆಯನ್ನು ವೀಕ್ಷಿಸಿದರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.